ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Shashikala Hanumanth. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಇವತ್ತೇನಪ್ಪ ಅಂತಂದ್ರೆ ನಾನು ಬದನೆಕಾಯಿ ಚಟ್ನಿ ಮಾಡೋದು ಹೇಗೆ ಅಂಥೇಳಿ ನಿಮ್ಗೆ ಹೇಳ್ಕೊಡೋಕೆ ಬಂದೀನಿ ರೀ. ಅದು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬರ್ರಿ. ನೋಡಿರಿ, ನಾನಿಲ್ಲೇ ನಾಲ್ಕು ಮುಳಗಾಯಿನ ತೊಗೊಂಡು ಈ ಥರ ಒಲೆ ಮೇಲಿಟ್ಟು ಸುಟ್ಕೊಳಕತ್ತೀನಿ ರೀ. ಮುಳಗಾಯಿ ಅಂತ ಹೇಳಿದ್ರೆ ಬದನೆಕಾಯಿ ರೀ. ನಮ್ಮ ಕಡೆ ನಾವು ಉತ್ತರ ಕನ್ನಡದಲ್ಲಿ ಮುಳಗಾಯಿ ಅಂತ ಕರಿತೀವಿ ರೀ. ನೋಡಿರಿ, ಈ ಥರ ಮುಳಗಾಯಿನ ಒಲೆ ಮೇಲೆ ಈ ಥರ ಇಟ್ಕೊಂಡು ಸುಟ್ಕೋಬೇಕ್ರಿ. ಇನ್ನು ನೀವು ಕಟ್ಟಿಗೆ ಒಲೆಯಲ್ಲಿ ಸುಟ್ಕೊಂಡ್ರೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಕಟ್ಟಿಗೆ ಒಲೆ ಯೂಸ್ ಮಾಡೋದಿಲ್ಲ, ಅದಕ್ಕಾಗಿ ನಾನು ಗ್ಯಾಸಲ್ಲೇ ಈ ಥರ ಸುಟ್ಕೊಳಕತ್ತೇನೆ ರೀ. ನೋಡಿರಿ, ಈ ಥರ ಸುಟ್ಕೋಬೇಕ್ರಿ. ಇದು ಒಳಗಿನ ಸೊ ನೋಡಿ, ಈ ಥರ ಕರ್ಗ್ ಆಗೋವರೆಗೂ ಈ ಥರ ಸುಟ್ಕೋಬೇಕ್ರಿ. ಅದು ಬ್ಲ್ಯಾಕ್ ಆಗಿ ಈ ಥರ ಸುಟ್ಕೋಬೇಕ್ರಿ. ನೋಡಿರಿ, ಈ ಥರ ನಾನು ಎಲ್ಲವನ್ನು ಈ ಥರ ಸುಟ್ಕೊಂಡಿದ್ದೀನಿ ರೀ. ಇದು ಬ್ಲ್ಯಾಕ್ ಅನ್ನೋದು ಏನೈತಲ್ರಿ, ಇದು ಈ ಥರ ಬರಬೇಕ್ರಿ, ಚೆನ್ನಾಗಿ ಬೆಂದಿರುತ್ತೆ ಈ ಥರ ಸುಟ್ಟರೆ. ಸೊ ಇದು ಆರೋವರೆಗೂ ನಾವು ಇದಕ್ಕೆ ಏನು ಬೇಕಂತ ಹೇಳಿ ನೋಡ್ಕೊಂಬರೋಣ ರೀ. ಇದಕ್ಕೆ ನಾನು ಎರಡು ಈರುಳ್ಳಿ ಮತ್ತು ಎರಡು ಟೊಮೆಟೊನ ಈ ಥರ ಚಿಕ್ಕದಾಗಿ ಹೆಚ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ ರೀ. ಸೊ ನೋಡಿರಿ, ನಾನೀಗ ಏನು ಸುಟ್ಕೊಂಡಿದ್ನಲ್ಲ ಬದನೆಕಾಯಿನ, ಅದ್ರ ಮೇಲಿನ ಸಿಪ್ಪೆನ ಈ ಥರ ತಕ್ಕೋಬೇಕ್ರಿ. ನೋಡಿರಿ, ಅದು ಬ್ಲ್ಯಾಕ್ ಆಗಿರೋವಂಥ ಸಿಪ್ಪೆನ ತೆಗಿಲಿಲ್ಲ ಅಂದ್ರೆ ನಮಗೆ ಕಹಿ ಅಂಶ ಬರುತ್ತೆ ರೀ. ಕಹಿ ಅಂಶ ಬಂದರೆ ತಿನ್ನೋದಕ್ಕೆ ರುಚಿ ಇರೋಂಗಿಲ್ಲ. ಅದಕ್ಕೆ ನಾನು ಮೇಲಿಂದ ಏನೈತಲ್ರಿ ಇದು ಸಿಪ್ಪೆ ಕರ್ಗಾಗಿರೋದನ್ನು ಇದನ್ನು ಪೂರ್ತಿಯಾಗಿ ಈ ಥರ ನಾನು ತಕ್ಕೊಂಬಿಡ್ತೇನೆ ರೀ. ನೋಡಿರಿ, ಈ ಥರ ಒಂದು ಸ್ವಲ್ಪನೂ ಬ್ಲ್ಯಾಕ್ ಆಗಿರೋ ಸಿಪ್ಪೆ ಅದ್ರ ಮೇಲೆ ಇರಬಾರ್ದ್ರಿ, ಇದ್ರೆ ಕಹಿ ಅಂಶ ಬಿಡ್ತೈತ್ರಿ. ಅದಕ್ಕೆ ನಾನು ಇವೆಲ್ಲ ಮುಳಗಾಯಿದು ಸಿಪ್ಪೆನ ತೆಗೆದು ಸೈಡಲ್ಲಿ ಇಟ್ಕೊಂಡ್ಬಿಡ್ತೇನೆ ರೀ. ನೋಡಿರಿ, ಈ ಥರ ನಾನು ಎಲ್ಲ ಮುಳಗಾಯಿ ಸಿಪ್ಪೆನ ಈ ಥರ ತೆಗೆದು ಸೈಡಲ್ಲಿ ಇಟ್ಕೊಂಡು ಆಗಿಂದ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ನೋಡಿರಿ, ನೀವು ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರಿಂದನೂ ಮಾಡ್ಕೋಬೋದು ರೀ, ಇಲ್ಲಾಂದರೆ ಚಮಚೆಯಿಂದನೂ ಮಾಡ್ಕೋಬೋದು. ಅದಕ್ಕಿಂತ ನೀವು ಕೈಯಲ್ಲೇ ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಇದ್ರ ರುಚಿ ತುಂಬ ಚೆನ್ನಾಗಿರ್ತೈತೆ ರೀ. ನೋಡಿರಿ, ಈ ಥರ ನಾನು ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ ರೀ ಸೈಡಲ್ಲಿ. ಈ ಥರ ಸ್ಮ್ಯಾಶ್ ಮಾಡಿಕೊಂಡ್ರೆ ರುಚಿ ಅನ್ನೋದು ತುಂಬ ಚೆನ್ನಾಗಿ ಬರ್ತೈತೆ ರೀ. ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ ಮತ್ತು ಟೊಮೆಟೊನ ಇದಕ್ಕೆ ಹಾಕ್ಕೊತೇನೆ ರೀ. ನಾನು ಮೊದಲಿಗೆ ಇದಕ್ಕೆ ಟೊಮೆಟೊ ಈರುಳ್ಳಿನ ಹಾಕ್ಕೊಂಡಿದ್ದು ಆದಮೇಲೆ ನೋಡಿರಿ, ಈ ಥರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋಬೇಕ್ರಿ. ಈಗ ನಾವೇನೇನು ತೊಗೊಂಡೇವೆ ಅಂತ ಹೇಳಿದ್ವಲ್ರಿ, ಈಗ ಅದಕ್ಕೆ ನಾವು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋಬೇಕ್ರಿ. ಮತ್ತು ರುಚಿಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಉಪ್ಪನ್ನ ಹಾಕ್ಕೋಬೇಕ್ರಿ. ಉಪ್ಪು ನೋಡ್ಕೊಂಡು ಹಾಕೋರಿ, ಉಪ್ಪು ಜಾಸ್ತಿ ಆತಂದ್ರೆ ರುಚಿ ಅಷ್ಟು ಬರಂಗಿಲ್ಲ ರೀ ನಮಗೆ. ನೋಡಿರಿ, ನಾನು ಉಪ್ಪು ಅರ್ಶಿನ ಪುಡಿ ಹಾಕೊಂಡಾಗಿಂದ ಇದಕ್ಕೆ ಖಾರ ಪುಡಿ ಹಾಕ್ಕೊಳತ್ತೀನಿ ರೀ. ಒಂದೂವರೆ ಸ್ಪೂನಷ್ಟು ನಾನು ಖಾರ ಪುಡಿ ಹಾಕ್ಕೊಳತ್ತೀನಿ ರೀ.
ಇದಕ್ಕೆ ಖಾರ ಜಾಸ್ತಿ ಆಗಿದ್ರೆ ರುಚಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ರೊಟ್ಟಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಖಾರ ಪುಡಿ ಹಾಕ್ಕೊಂಡು ಆಗಿಂದ ಸ್ವಲ್ಪ ಸಾಂಬಾರು ಕಾಳು ಪುಡಿನೂ ಹಾಕ್ಕೊಂಡೇನಿ ರೀ ಇದಕ್ಕೆ. ಆಮೇಲೆ ಒಂದು ಸ್ವಲ್ಪ ಚಿಕನ್ ಮಸಾಲ ಪೌಡರು, ಮತ್ತೊಂದು ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ನೋಡಿರಿ, ಈ ಥರ ಅಡುಗೆ ಎಣ್ಣೆ ಹಾಕ್ಕೊಂಡು ಆಗಿಂದ ಇದನ್ನು ಒಂದು ಸ್ಪೂನ್ ತೊಗೊಂಡು ಈ ಥರ ನೀವು ಚೆನ್ನಾಗಿ ಕಲಿಸ್ಕೋಬೇಕ್ರಿ. ನೋಡಿರಿ, ಈ ಥರ ಒಂದು ಚೆನ್ನಾಗಿರೋ ಸ್ಪೂನ್ ತೊಗೊಂಡು ಈ ಥರ ನೀವು ಪೂರ್ತಿ ಮಸಾಲೆ ಐಟಮ್ ಎಲ್ಲ ಹೊಂದ್ಕೊಳ್ಳೋ ಥರ ಕಲಿಸ್ಕೊಂಡಾಗಿಂದ ಇದು ರೆಡಿ ಆಗುತ್ತೆ ರೀ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ.